Hi friends, welcome to Jnanaloka quiz channel. Question start ಮಾಡೋಕ್ಕಿಂತ ಮೊದಲು ನಮ್ಮ ಜ್ಞಾನಲೋಕ ಕ್ವಿಜ್ ಚಾನಲನ್ನು ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮೊದಲನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಆಪ್ಷನ್ ಎ 200, ಬಿ 150, ಸಿ 190, ಡಿ 195. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ಪ್ರಪಂಚದಲ್ಲಿ 195 ದೇಶಗಳಿವೆ. ಎರಡನೆಯ ಪ್ರಶ್ನೆ, ಮೂರು ಹೃದಯಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ತಿಮಿಂಗಿಲ, ಬಿ ಕಪ್ಪೆ, ಸಿ ಆಕ್ಟೋಪಸ್, ಡಿ ಆಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆಕ್ಟೋಪಸ್. ಮೂರನೆಯ ಪ್ರಶ್ನೆ, ಮಾನವನ ದೇಹವು ಶೇಕಡ ಎಷ್ಟು ಭಾಗ ನೀರಿನಿಂದ ಕೂಡಿದೆ? ಆಪ್ಷನ್ ಎ 75%, ಬಿ 80%, ಸಿ 60%, ಡಿ 40%. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 60%. ನಾಲ್ಕನೆಯ ಪ್ರಶ್ನೆ, ವಿದ್ಯುತ್ ದೀಪವನ್ನು ಕಂಡುಹಿಡಿದವರು ಯಾರು? Option A Michael Faraday, B Thomas Alva Edison, C Isaac Newton, D Herodotus. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಥಾಮಸ್ ಅಲ್ವಾ ಎಡಿಸನ್. ಐದನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮಂಜುಗಡ್ಡೆಯ ಖಂಡವಾಗಿದೆ? Option A Australia, B Antarctica, C Greenland, D New Zealand. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಟಾರ್ಟಿಕಾ ಖಂಡವು ಮಂಜುಗಡ್ಡೆಯ ಖಂಡವಾಗಿದೆ. ಆರನೆಯ ಪ್ರಶ್ನೆ, ಇಂಡಿಯನ್ ಮಿಲಿಟರಿ ಅಕಾಡೆಮಿ ಎಲ್ಲಿದೆ? Option A Mount Abu, B Mumbai, C Dehradun, D Hyderabad.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಡೆಹ್ರಾಡೂನ್ನಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಇದೆ. ಏಳನೆಯ ಪ್ರಶ್ನೆ, ಮಿಸ್ ವರ್ಲ್ಡ್ ಆಫ್ ವಿಶ್ವಸುಂದರಿ ಪಟ್ಟವನ್ನು ಗಳಿಸಿದ ಮೊದಲ ಭಾರತೀಯರು ಯಾರು? Option A Aishwarya Rai, B Sushmita Sen, C Lara Dutta, D Rita Faria. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರೀಟಾ ಫರಿಯಾ. ಎಂಟನೆಯ ಪ್ರಶ್ನೆ, ಕಾಗದವನ್ನು ಮೊದಲ ಬಾರಿಗೆ ಆವಿಷ್ಕರಿಸಿದ ದೇಶ ಯಾವುದು? Option A Japan, B Bharat, C China, D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಒಂಬತ್ತನೆಯ ಪ್ರಶ್ನೆ, ಕಣ್ಣುಗಳಿಲ್ಲದ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಬಿ ಚೇಳು, ಸಿ ಏಡಿ, ಡಿ ಎರೆಹುಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರೆಹುಳು. 10ನೆಯ ಪ್ರಶ್ನೆ, ಕಾಗದ ಉತ್ಪಾದನೆಗೆ ಬಳಸುವ ಮರ ಯಾವುದು? ಆಪ್ಷನ್ ಎ ಬಿದಿರು, ಬಿ ತೆಂಗಿನ ಮರ, ಸಿ ಆಲದ ಮರ, ಡಿ ಬೇವಿನ ಮರ. ನಿಮ್ಮ ಸರಿಯಾದ ಉತ್ತರ ಕಾಗದ ಉತ್ಪಾದನೆಗೆ ಬಳಸುವ ಮರ ಬಿದಿರು. ಇದೇ ಥರ ಕ್ವಶನ್ ಆ್ಯಂಡ್ ಆನ್ಸರ್ಗಳ ಕ್ವಿಜ್ ವಿಡಿಯೋಗಾಗಿ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಮ್ಮ jnana loka kuiz ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.